ರಕ್ಷಿತಾ ಶೆಟ್ಟಿ ಅವರ ವಿಚಾರವಾಗಿ ಸಾಕಷ್ಟು ಹೊರಗಡೆ ಸದ್ದು ಮಾಡಿರುವಂತದ್ದು, ಅಂದ್ರೆ ಜಾಹ್ನವಿ ಮತ್ತೆ ಅಶ್ವಿನಿ ಗೌಡ ಅವರ ಜಗಳ ನಿಮ್ಮ ಕಿವಿಗೆ ಬಿತ್ತ ಹೊರಗಡೆ ಯಾವ ರೀತಿ ರಿಯಾಕ್ಷನ್ ಇದೆ, ಏನ್ ಕತೆ ಅಂತ?
ಅದೇ ಫೋನ್ ನೋಡಿದಾಗ ಗೊತ್ತಾಯಿತು. ಬಟ್ ಆಗಿದ್ದು ಆಗಬಾರ್ದಿತ್ತು, ಆಗಿದ್ದು ಒಳ್ಳೇದಕ್ಕೆ ಅಂದರೆ ತಪ್ಪಾಗಿಬಿಡುತ್ತೆ. ಒಬ್ಬರು ಒಬ್ಬರು ಮುಖವಾಡ ಕಳ್ಸೋದಕ್ಕೆ ಇನ್ನೊಬ್ಬರು ನೋವು ಅನುಭವಿಸ್ಬೇಕು ಅಂದರೆ ಅದೊಂಚೂರು ಸ್ಯಾಡಿಸಮ್ ಆಗಿಬಿಡತ್ತಲ್ವ. ಬಟ್ ನಂದೊಂದು ವಿಚಾರ ನಡೀತು, ಅವರು ಕುಂಕುಮ ಹಚ್ಕೊಂಡು ಬಹುಶಃ ಅವಾಗೇನಾದರೂ ಅವರಿಗೆ ವಾರ್ನಿಂಗ್ ಸಿಕ್ಕಿದ್ದಿದ್ರೆ ಈ ಥರ ತರಲೆ ಆಟಗಳನ್ನು ಅವರು ಮಾಡ್ತಿರ್ಲಿಲ್ವೇನೋ, ಬೇರೆ ರೀತಿನೇ ಗೇಮ್ ಆಡ್ತಿದ್ರೇನೋ. ಆಗ ಇನ್ಸಿಡೆಂಟ್ ಆದಾಗ
ಕುಂಕುಮ ವಿಚಾರ ಒಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ ಏನು ಅಂತ?
ಒಂದು ಅಸುರ ಆಗಿ ಸುಧಿ ಅವರು ನನಗೆ ಹೋಗಿ ಅವ್ರ ಹತ್ರ ಬಾಟಲ್ ಕಿತ್ಕೊಂಡು ಬಾ ಅಂತ ಹೇಳ್ತಾರೆ. ನಾನು ಅಸುರ ಹೇಳಿದ್ರಿಂದ ಮಾಡಲೇಬೇಕಾಗಿರುತ್ತೆ. ಆ್ಯಂಡ್ ಅಭಿಯವರು ಅವರು ವಿಮೆನ್ ಆಗಿರೋದ್ರಿಂದ, ಲೇಡಿ ಆಗಿರೋದ್ರಿಂದ ಅಭಿ ಕಳಿಸೋದು ಸರಿ ಇಲ್ಲ ಅಂತ ನಾನೇ ಹೋಗ್ತೀನಿ. ಹೋಗಿ ಅವ್ರ ಬಾಟಲ್ ಬಚ್ಚಿಟ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ, ಹೀಗೆ ಕಿತ್ಕೋತೀನಿ. ಅವರು ಸ್ಟ್ರಗಲ್ ಎಲ್ಲ ಮಾಡ್ತಾರೆ. ನೇಲ್ ಆರ್ಟ್ ಮಾಡಿಸಿದ್ವಿ, ನೇಲ್ ಒಂಚೂರು ಉದ್ದ ಇತ್ತು. ಸೊ ಅದು ಅನ್ ಅನ್ನೋಯಿಂಗ್ಲಿ ನಂಗೆ ಅದು ಟಚ್ ಆಗಿದ್ದು ಕೂಡ ಫೀಲ್ ಕೂಡ ಆಗಲಿಲ್ಲ. ಹಿಂಗೆ ಸ್ಕ್ರ್ಯಾಚ್ ಆಗಿದೆ. ಅದಕ್ಕೆ ಅವರು ಅದನ್ನೇ ಎಕ್ಸಾಜರೇಟ್ ಮಾಡಿ, ಸಿ ಯಾರೂ ಅಲ್ಲಿ ಹರ್ಟ್ ಮಾಡಬೇಕು, ನೋವು ಮಾಡಬೇಕು ಅಂತ ಏನನ್ನೂ ಮಾಡಲ್ಲ. ಆ ಥರ ಮನಸ್ಥಿತಿ ಇರೋರನ್ನ ಬಿಗ್ ಬಿಗ್ ಬಾಸ್ ಮನೆಗೆ ಕಳಿಸಲ್ಲ. ಬಟ್ ಯಾರು ಯಾವಾಗ ಬದಲಾಗ್ತಾರೆ ಅಂತ ಅವ್ರಿಗೂ ಗೊತ್ತಿರಲ್ಲ. ಇವರು ಅದನ್ನೇ ಒಂದು ಕಾನ್ಸೆಪ್ಟಾಗಿ ತಗೊಂಡು ಅಲ್ಲೇ ಸ್ಕ್ರೀನ್ ಪ್ಲೇ ಮಾಡಿ, ಅಲ್ಲೇ ಡೈಲಾಗ್ಸ್ ಬರೆದು ಮ್ಯಾನ್ ಹ್ಯಾಂಡ್ಲೈ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿದೆ ನನ್ನ ಮೇಲೆ, ಏನು ಯೋಗ್ಯತೆ ಇದೆ ನಿನಗೆ, my foot who the hell are you ಅಂತೆಲ್ಲ ಮಾತಾಡ್ತಾರೆ. ಸೊ ಆಗ ಇಷ್ಟು ದಿನ ಸ್ವಾಭಿಮಾನಿಯಾಗಿ ಎಲ್ಲ ವಿಚಾರದಲ್ಲೂ ಬದುಕಿದ ನನಗೆ ಆ ಥರ ಮಾತುಗಳನ್ನು ತಗೊಳ್ಳೋದಕ್ಕಾಗಲ್ಲ. ಅದು ಹೆಣ್ಣಿಂದನೇ ಬರಲಿ, ಅದು ನಾನು ರಿಸೀವ್ ಮಾಡಲ್ಲ. ಅವರು ಆ್ಯಕ್ಟಿವಿಸ್ಟ್ ಅಂತೆಲ್ಲ ಹೇಳ್ಕೊಂಡಿದ್ರು. ಸೊ ಯಾವ ಆ್ಯಕ್ಟಿವಿಸ್ಟ್ ಒಂದು ಸಣ್ಣ ವಿಚಾರನ ಅಷ್ಟು ಪೋಣಿಸಿ ಒಂದು ಕಥೆ ಮಾಡಿ ಮಾತಾಡೋದಕ್ಕೆ ಸಾಧ್ಯ? ಸೊ ಆ ಇನ್ಸಿಡೆಂಟ್ ಆದಮೇಲೆ ನಾನು ನಾನು ಮೊದಲನೇ ದಿನ ಕಂಡ ಅಶ್ವಿನಿ ಗೌಡ, ಈಗ ಕಂಡ ಅಶ್ವಿನಿ ಗೌಡ ಒಂಚೂರು ವ್ಯತ್ಯಾಸ ಇತ್ತು. ಸೊ ಹಾಗಾಗಿ ಅವ್ರ ಜೊತೆ ಅಷ್ಟು ಬಾಂಡಿಂಗ್ ಬೆಳೆದಿಲ್ಲ. ಒಂದು ಗೌರವ ಇತ್ತು, ಗೌರವ ಕೊಡ್ತೀನಿ ಅಂದ ಮಾತ್ರಕ್ಕೆ ನೀವು ಆಡಿದ ಮಾತುಗಳನ್ನು ನಡ್ಕೊಳ್ಳೋ ರೀತಿನೆಲ್ಲ ಅಕ್ಸೆಪ್ಟ್ ಮಾಡ್ತೀವಿ ಅಂತಿಲ್ಲ. ನನಗಾಗ್ಲಿಲ್ವಾ ದೂರ ಇಡ್ತೀನಿ. ಆದರೆ ನನ್ನ ವಿಚಾರಕ್ಕೆ ಬಂದಾಗ ನಾನು ಯಾವತ್ತೂ ಅದನ್ನು ತಡ್ಕೊಳ್ಳಲ್ಲ, ವಾಪಸ್ ಕೊಡಬೇಕಾ ಕೊಡ್ತಾ ಇರ್ತೀನಿ. ಆ ವಿಚಾರ ಅಷ್ಟಾಯಿತು. ಅವರು ಆ ಸ್ಕ್ರ್ಯಾಚ್ ಮೇಲೆ ಕುಂಕುಮ ಹಚ್ಕೊಂಡು ನೋಡಿ ಹೇಗೆ ಮಾಡಿದಾಳೆ ಅಂತ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದಾಳೆ ಅಂತೆಲ್ಲ ಮನೆಯವ್ರು
ನೀವು ಕುಂಕುಮ ಹಚ್ಚಿದ್ ನೋಡಿದ್ರ ನೀವು?
ನಮಗೆ ಕಂಡಿಲ್ಲ.
ಹ್ಮ್
ಬಟ್ ಅವ್ರು ನೆಕ್ಸ್ಟ್ ಡೇ ಹೇಳಿದ್ರು ಅದು ಕ್ಯಾಮ್ರಾದಲ್ಲಿ ಸೆರೆ ಕೂಡ ಆಗಿದೆ.
ಓಕೆ.
ಕುಂಕುಮ ಹಚ್ಕೊಂಡು ಮಾಡಿದ್ದು. ಸೊ ನೆಕ್ಸ್ಟ್ ಡೇ ಕೂಡ ಎಲ್ರಿಗೂ ನನಗೊಂಥರ ಸಿ ನಮ್ಮಿಂದ ಒಬ್ರಿಗೆ ಹರ್ಟ್ ಆಗಿದೆ ಅಂದರೆ ಅಲ್ಲಿ ಗೇಮ್ ಅಂತ ಬರಲ್ಲ, ಬಟ್ ಹೋಗಿ ಒಂದು ಸಾರಿ ಕೇಳಿ ನಮ್ಮ I didn't mean it ಅನ್ನೋಷ್ಟು ತಪ್ಪಾಗಿದ್ರೆ ಕ್ಷಮೆ ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ, ನಾವು ಚಿಕ್ಕೋರೇನಾಗಲ್ಲ. ಸೊ ಹಾಗಾಗಿ ನಾನು ಎಲ್ಲರೂ ಕೇಳಿದೆ ನಮ್ಮ ಜಂಟಿಗಳನ್ನ, ತಪ್ಪು ಮಾಡಿದ್ನಾ ನಿಜವಾಗ್ಲೂ ಮ್ಯಾನ್ ಹ್ಯಾಂಡ್ಲಿಂಗ್ ಆಯಿತಾ? ಅವ್ರು ಹೇಳಿದ್ರು ಇಲ್ಲ, ಹಾಗೇನಾದ್ರು ಆಗಿದ್ರೆ ಇಬ್ಬರು ಬ್ಲ್ಯಾಕ್ ಡ್ರೆಸ್ಸಲ್ಲಿ ಬಂದು ನಿನ್ನನ್ನು ಕರ್ಕೊಂಡು ಹೋಗಿರೋರು, ಹಾಗೆಲ್ಲ ಆಗಿಲ್ಲ, ರಿಲ್ಯಾಕ್ಸ್ ಮಾಡು ಅಂತ. ಅಭಿನವ್ ಹೇಳಿದ್ರು ಯಾಕೋ I why don't you go ask sorry ಅಂತ. ನನ್ನ ಮನಸ್ಸಿಗೆ ತಪ್ಪಾಗಿಲ್ಲ ಅಂತ ರಿವ್ಯೂ ಇದ್ದರೂ ಕೂಡ ಯಾರೊಬ್ರು ಸೀನಿಯರಿಗೆ ನಮ್ಮ ಕಡೆಯಿಂದ ಮೈನ್ಯೂಟ್ ಸ್ಕ್ರ್ಯಾಚ್ ಆಗಿದ್ರು, ಅನ್ನೋಯಿಂಗ್ಲಿ ಆಗಿದ್ರು, ಒಂದು ಸಾರಿ ಕೇಳಬೇಕು ಅಂತ ಹೋಗು ಅವತ್ತು ರಾತ್ರಿನೇ ಹೋಗಿ ಸಾರಿ ಕೇಳಿದೆ. ಅವ್ರ ರಿಯಾಕ್ಷನ್ ನಂಗೆ ಇಷ್ಟ ಆಗಲಿಲ್ಲ. ಏನು ಅಶ್ವಿನಿ ಅಂದರು. ನಾನು ಹೇಳೋದು ಹೇಳ್ತೀನಿ, ತೊಗೊಳೋದು ಬಿಡೋದು ನಿಮ್ಗೆ ಇಷ್ಟ, ನಾನು ಬೇಕು ಅಂತ ಮಾಡಿಲ್ಲ, ಅದು ನನಗೆ ಕೊಟ್ಟಂಥ ಟಾಸ್ಕ್, ಅದು ನಿಮಗೂ ತುಂಬ ಚೆನ್ನಾಗಿ ಗೊತ್ತು. ಐದು ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿ, ಅದು ನೀವು ಯಾಕೆ ಹಾಗೆ ರಿಯಾಕ್ಟ್ ಮಾಡ್ತಿದ್ದೀರಾ, ನಾನು ಯಾಕೆ ಹಾಗೆ ಮಾಡಿದೆ ಅಂತ ಅರ್ಥ ಆಗತ್ತೆ. ಇದಕ್ಕೆ ಮೇಲೆ ಸಾಧಿಸಬೇಕು ಅಂತಿದ್ರೆ ನಾನು ರೆಡಿ ಅದಕ್ಕೆ ಅಂದ್ಬಿಟ್ಟು ಬಂದೆ. ನೆಕ್ಸ್ಟ್ ಡೇ ನಾನು ಮಾತಾಡ್ಸೋಕ್ಕೆ ಹೋಗಲಿಲ್ಲ ಅವ್ರನ್ನ, ಅವರು ನನ್ನ ಮಾತಾಡಿಸ್ಲಿಲ್ಲ. ಬಟ್ ಅದು ಸ್ವಲ್ಪ ತಿಳಿಯಾಯಿತು. ತಿಳಿ ಆದಮೇಲೆ ಅವ್ರಾಗ ಅವರೇ ಏನೋ ವಿಚಾರಕ್ಕೆ ಮಾತಾಡ್ಸಿದ್ರು, ಅದು ಅಲ್ಲೇ ತೆಲ್ ಹೋಯ್ತು. ಬಹುಶಃ ಆ ಮಾತು ವೀಕೆಂಡಲ್ಲಿ ರಿಜಿಸ್ಟರ್ ಆಗಿದ್ದಿದ್ರೆ, ಈ ಥರ ಎಲ್ಲ ಫನ್ ಮಾಡಬೇಡಿ ಅಂತ ಹೇಳಿದ್ದಿದ್ರೆ ಅವರು ಗೆಜ್ಜೆ ವಿಚಾರದಲ್ಲಿ ಹಾಗೆ ಮಾತಾಡ್ತಿರ್ಲಿಲ್ಲ. ಯಾಕೆ ಮಾತಾಡಿಲ್ಲ, ವೀಕೆಂಡಲ್ಲಿ ಬರಬೇಕಲ್ಲ ಇದು ಅಂದ್ಕೊಂಡೆ. ಬಟ್ ಇನ್ನೊಂದು ಕಡೆ ಸುದೀಪ್ ಸರ್ ಮಾತಾಡೋದು ವಿಚಾರಗಳು ಯಾವುದು ರಿಸಾಲ್ವ್ ಆಗಿಲ್ವೋ ಆ ವಿಚಾರಗಳನ್ನ ಮೇ ಬಿ ಹಾಗಿದ್ರೆ ಕ್ಯಾಮ್ರಾಲಿ ಕ್ಲಿಯರಾಗಿ ಕಂಡಿದೆ ನಾನೇನು ತಪ್ಪು ಮಾಡಿಲ್ಲ ಅಂತ. ಸೊ ಹಾಗಾಗಿ ಇವರು ಎಕ್ಸಾಜುರೇಟ್ ಮಾಡ್ತಿಲ್ಲ, ಫೇರ್ ಎನಫ್. ಅದು ರಿಸಾಲ್ವ್ ಆಗಿರಲಿಲ್ಲ ಅಂದರೆ ಸುದೀಪ್ ಸರ್ ಮಾತಾಡ್ತಿದ್ರು, ಫಾರ್ ಶೋರ್ ಮಾತಾಡ್ತಿದ್ರು. ಸರಿ ಓಕೆ ಅಂದ್ಬಿಟ್ಟು ಬಿಟ್ಬಿಟ್ಟೆ ನಾನು. ಈ ಗೆಜ್ಜೆ ಇನ್ಸಿಡೆಂಟ್ ಆದ್ಮೇಲೆ ಅನಿಸ್ತು, ಅವತ್ತು ಒಂದು ವಾರ್ನಿಂಗ್ ಸಿಕ್ಬಿಟ್ಟಿದ್ರೆ, ಒಂಚೂರು ಬಿಸಿ ಮುಟ್ಟಿದ್ದಿದ್ರೆ ಇವತ್ತು ರಕ್ಷಿತಾ ಹರ್ಟ್ ಆಗ್ತಿರ್ಲಿಲ್ಲ ಅಂತ.
ಓಕೆ, ಕುಂಕುಮ ಹಚ್ಚಿಕೊಂಡಿರೋದು ಅಂದ್ರೆ ಅಶ್ವಿನಿ ಗೌಡ ಕುಂಕುಮ ಹಚ್ಚಿ ಡ್ರಾಮಾ ಮಾಡಿರುವಂತದ್ದು ವಿಷಯ ನಿಮಗೆ ಹೊರಗಡೆ ಬಂದ್ಮೇಲೆ ಗೊತ್ತಾಯ್ತಾ?
ಹ್ಞೂ ಹ್ಞೂ ಇಲ್ಲ, ಎರಡು ಮೂರು ದಿನ ಆದಮೇಲೆ ನಮ್ಮ ಜಂಟಿಗಳೇ ಹೇಳಿದ್ರು, ಕುಂಕುಮ ಹಚ್ಕೊಂಡಿದ್ದದು ನೆಕ್ಸ್ಟ್ ಡೇನೆ ಅನಿಸುತ್ತೆ, ಕುಂಕುಮ ಹಚ್ಕೊಂಡಿದ್ದದು ಏನೂ ಆಗಿಲ್ಲ, ಕುಂಕುಮ ಹಚ್ಕೊಂಡು ಬ್ಯಾಂಡೇಡ್ ಹಾಕ್ಕೊಂಡ್ಬಿಟ್ಟಿದ್ರು, ಏನೂ ಆಗಿಲ್ಲ ಏನೂ ಆಗಿಲ್ಲ ಅಂತ.
ಹ್ಮ್ ಹ್ಮ್.
ನಾನು ಅವರು ಮಾತಾಡ್ ಮಾತಾಡ್ತಿರ್ಲಿಲ್ಲ. ಸೊ ಹಾಗಾಗಿ ನಾನು ಹೋಗಿ ವಾದ ಮಾಡೋದಕ್ಕೆ ಹೋಗಲಿಲ್ಲ. ಯಾಕಂದರೆ ಅವ್ರು ಏನೇ ಮಾಡಿದ್ರು ಕಂಟೆಂಟ್ಗೋಸ್ಕರ ಕಂಟೆಂಟ್ಗೋಸ್ಕರ ಇದು ಪರ್ಸ್ನಲ್ ಅಲ್ಲ ಅಂತ ಹೇಳ್ತಾರೆ. ಮತ್ತು ಇನ್ನೊಂದೇನೆಂದರೆ ಬುದ್ಧಿವಂತಿಕೆ ಓಕೆ, ಅತೀ ಬುದ್ಧಿವಂತಿಕೆ ನೀವೇ ಎಲ್ಲ ಅಂತ ಅಂದ್ಕೊಂಡ್ರು ಜನರಿಗೆ ಗೊತ್ತಾಗುತ್ತೆ ಯಾವಾಗ ನಿಮ್ಮನ್ನು ಸ್ಟಾಪ್ ಮಾಡಿಸ್ಬೇಕು ಅಂತ ಮಾಡಿಸ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.